ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ. ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವಂತಹ ಸೌಂದರ್ಯ ಜ್ಯುವೆಲರಿ ಕಮ್ ಜವಳಿ ಅಂಗಡಿಯಲ್ಲಿ ಬ್ಲೌಸ್ ಪೀಸ್ ಖರೀದಿಸುವಂತಹ ಸೋಗಿನಲ್ಲಿ ಆಗಮಿಸಿದಂತಹ 5 ಜನ ಮಹಿಳೆಯರ ಗುಂಪು ಮಾಲೀಕನ ಕಣ್ತಪ್ಪಿಸಿ ಸುಮಾರು 10 ಲಕ್ಷ ಬೆಲೆ ಬಾಳುವಂತಹ ಆಭರಣಗಳ ಬಾಕ್ಸ್ಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಬುರ್ಖಾ ಧರಿಸಿದಂತಹ 5 ಜನ ಮಹಿಳೆಯರ ಗುಂಪು ಬ್ಲೌಸ್ ಪೀಸ್ ಖರೀದಿಸುವಂತಹ ನೆಪದಲ್ಲಿ ಮಧ್ಯಾಹ್ನ ಸುಮಾರು 1 ಗಂಟೆ ಸಮಯದಲ್ಲಿ ಅಂಗಡಿಗೆ ಆಗಮಿಸಿದ್ದಾರೆ. ಕೆಲವರು ಬ್ಲೌಸ್ ಖರೀದಿಸಲು ಪೀಸ್ಗಳ ಕಟ್ಟುಗಳನ್ನು ತೆಗೆಸಿ ವ್ಯಾಪಾರ ಮಾಡುವಲ್ಲಿ ನಿರತರಾಗ್ತಾರೆ. ಅದೇ ಸಮಯದಲ್ಲಿ ಅಂಗಡಿಯಲ್ಲಿ ನಡೀತಾ ಇದ್ದಂತಹ ವ್ಯವಹಾರಗಳನ್ನೆಲ್ಲ ಗಮನಿಸಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ ವ್ಯಾಪಾರದ ಸೋಗಿನಲ್ಲಿ ಕಾಲ ಕಳೆದಿದ್ದಾರೆ. ಸಮಯ ಸಾಧಿಸಿ 120ರಿಂದ 140 ಗ್ರಾಂ ತೂಕ ಇರುವಂತಹ 18 ಜೊತೆ ಓಲೆಗಳ ಒಂದು ಬಾಕ್ಸ್ ಅನ್ನ ಕದ್ದುಕೊಂಡು ಹೋಗಿದ್ದಾರೆ. ಇನ್ನು ಕೂಲಿ, ವೇಸ್ಟೇಜ್ ಎಲ್ಲ ಸೇರಿ ಸುಮಾರು 10 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅಂತ ಹೇಳಿ ಮಾಲೀಕರು ದೂರನ್ನ ಕೊಟ್ಟಿರುವಂಥದ್ದು. ಇನ್ನು ಪೊಲೀಸರು ಅಂಗಡಿಗೆ ಭೇಟಿ ನೀಡಿ ಬೆರಳಚ್ಚು ತಂಡ ಹಾಗೂ ಶ್ವಾನ ದಳದೊಂದಿಗೆ ಪರಿಶೀಲನೆ ನಡೆಸಿದ್ದಾರೆ. SP Kushala Chouksey, DYSP Muralidhar, inspector Vijay Kumar ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು.
ಅಂಗಡಿ Chintamani double road police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 1:45 1 ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು 5 ಜನ ಹೆಣ್ಮಗಳು ಮುಸ್ಲಿಮ್ಸ್ ಬಂದರು. ಬುರ್ಕಾ ಹಾಕ್ಕೊಂಡಿದ್ರು. ಅವ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇತ್ತು. They were observing the activities of the shop. ಆಮೇಲೆ ಅವರು ಒಂದು ಬಾಕ್ಸು ಓಲೆ 16 pairs, 18 pairs, 16 pairs ಇರೋ ಬಾಕ್ಸ್ ಓಲೆ 120 grams, 140 grams ತೊಗೊಂಡೋಗ್ತಾರೆ.
ಅಲ್ಲ.
ಬಂಗಾರದ ಓಲೆ ಸರ್, ಗೋಲ್ಡ್ ಶಾಪ್ ಅಲ್ವಾ ನಮ್ಮದು, ಕ್ಲಾತ್ ಆ್ಯಂಡ್ ಜ್ಯುವೆಲರಿ.
ಆಯ್ತಾ, ಹಿಂದಿ ಇತ್ತಾ?
ಕನ್ನಡ ಕನ್ನಡ ಸರ್. ಇಲ್ಲ ಇಲ್ಲ, ಪ್ಯೂರ್ಲಿ ಉರ್ದು ಇತ್ತು ಸರ್.
ಹಾಂ.
ಉರ್ದುವಲ್ಲೇ ಮಾತಾಡೋದು.
ಹ್ಞೂ. ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು?
ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನರಲ್ ಆಗಿ.
ಅದು ತೊಗೊಂಡು ಏನಾನ ಹೋದ್ರಾ? ಪರ್ಚೇಸ್ ಮಾಡಿದ್ರಾ?
ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ 4 ತೊಗೊಂಡು.
ಹಾಂ.
CC camera.
ಇದೆ, CC camera blouse ಕೊಂಡಿರೋದಿದೆ.
ಅಲ್ಲ, ಅದು ಒಡವೆ.
ಅಂಗಡಿ Chintamani double road police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ 1 ಓ ಕ್ಲಾಕಲ್ಲಿ, 1:45 1 ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು 5 ಜನ ಹೆಣ್ಮಗಳು ಮುಸ್ಲಿಮ್ಸ್ ಬಂದರು.